ಹನುಮಂತ ತನ್ನ ಸ್ವಾಮಿ ಕಾರ್ಯಕ್ಕಾಗಿ ಪರ್ವತದಿಂದ ಜಿಗಿತಾನೆ. ಗಾತ್ರದಲ್ಲಿ ಬಹಳ ದೊಡ್ಡವನಾಗಿ, ಹಜಾನುಬಾಹುವಾಗಿ, ಎಲ್ಲ ದಿಗ್ದೇವತೆಗಳನ್ನು ಸ್ಮರಿಸಿ, ಎಲ್ಲ ತನ್ನ ಸ್ವಾಮಿಯಾದ ರಾಮನನ್ನೇ ಬಹಳ ಭರವಸೆಯಿಂದ ನಂಬಿ ಹಾರ್ತಾನೆ. ಈ ಸಂದರ್ಭದಲ್ಲಿ ಆ ಬೆಟ್ಟವೇ ಅದುರಿ ಹೋಯಿತು ಎಂಬುದನ್ನು ನಾವು ನಿನ್ನೆಲ್ಲ ಕೇಳಿದ್ದೇವೆ. ಪಾದವನ್ನು ದೊಡ್ಡದು ಮಾಡಿದ ಕೂಡಲೇ ಬೆಟ್ಟ ಅಲುಗಾಡಿದೆ. ಪಾತಾಳದಲ್ಲಿದ್ದ ರಾಕ್ಷಸ ವರ್ಗದವರೆಲ್ಲ ಅಮಲು ಪದಾರ್ಥವನ್ನೆಲ್ಲ ಕುಡಿಯುವಂತಹ ಆ ಸನ್ನಿವೇಶದಲ್ಲಿ ಅವರೆಲ್ಲ ಎಲ್ಲ ಕೂತುಕೊಳ್ಳುವ ಚೇರ್ ಆಸನದಿಂದ ಹಿಡಿದು ಎಲ್ಲ ಅಡಿಮೇಲಾಗಿದೆ ಅಂತ ಹಾರ್ತಾರೆ. ಇನ್ನೇನು ಹಾರುವಂತಹ ಸಂಭ್ರಮ ವೈಭವವನ್ನು ನೋಡಿದಂತಹ ದೇವಾದಿ ದೇವತೆಗಳೆಲ್ಲ ಬಹಳ ಸಂತೋಷ ಪಡ್ತಾರೆ. ಆಂಜನೇಯನಿಗೆ ಜೈಕಾರ ಹಾಕ್ತಾರೆ. ಅಲ್ಲೇ ಸಮುದ್ರ ರಾಜ ಇದನ್ನು ನೋಡಿ ತುಂಬ ಸಂತೋಷ ಪಡ್ತಾನೆ. ಯಾಕೆಂದರೆ ಎಂತಹ ನಿಷ್ಠೆಯಿಂದ ರಾಮನ ಸೇವೆಗಾಗಿ ಸೀತೆಯ ಅನ್ವೇಷಣೆಯನ್ನು ಮಾಡಲಿಕ್ಕಾಗಿ ಪರಾಕ್ರಮಿಯಾದ ಹನುಮಂತ ಸಮುದ್ರಕ್ಕೆ ಜಿಗಿತಾ ಇದ್ದಾನೆ. ಸಮುದ್ರದಲ್ಲಿ ಇದ್ದಂತಹ ಮೈನಾಕ ಪರ್ವತ, ಹಿಂದೆಲ್ಲ ಪರ್ವತಗಳಿಗೆಲ್ಲ ರೆಕ್ಕೆಗಳಿತ್ತು. ಹಾಗಾಗಿ ಅದು ಅಗತ್ಯ ಬಂದಾಗ ಹಾರಿಕೊಂಡು ಹೋಗ್ತಿತ್ತು. ಆ ಸಮಯದಲ್ಲಿ ಅಲ್ಲಿದ್ದಂತಹ ಎಲ್ಲ ತಪಸ್ವಿಗಳಿಗೆ, ಋಷಿಗಳಿಗೆ ಮತ್ತು ಎಲ್ಲ ಜನಗಳಿಗೆಲ್ಲ ಭಯ ಆಗ್ತಿತ್ತು. ಎಲ್ಲಾದರೂ ನಗರದ ಮೇಲೆ ಬಂದು ಬಿದ್ದುಬಿಟ್ರೆ ಜನಗಳೆಲ್ಲ ಅಪ್ಪಚ್ಚಿಯಾಗಿ ಹೋಗ್ಬೋದು. ಅದಕ್ಕೆ ಬೇಕಾಗಿ ಇಂದ್ರ ತನ್ನ ವಜ್ರಾಯುಧದಿಂದ ಎಲ್ಲ ಪರ್ವತಗಳ ರೆಕ್ಕೆಗಳನ್ನೇ ಕತ್ತರಿಸಿ ಹಾಕ್ಬಿಡ್ತಾನೆ. ಇದರಿಂದಾಗಿ ಮತ್ತೆ ಎಲ್ಲ ಎಲ್ಲೆಲ್ಲಿದ್ದು ಅಲ್ಲೇ ಬಾಕಿ ಆಯಿತು, ಹಾರಾಟ ಎಲ್ಲ ನಿಂತೋಯ್ತು. ಆದರೆ ಇದೇ ಸಮಯದಲ್ಲಿ ಮೈನಾಕ ಪರ್ವತ ತಪ್ಪಿಸ್ಕೊಂಡು ಓಡಿ ಹೋಗಿ ಸಮುದ್ರ ಅದಕ್ಕೆ ಆಶ್ರಯ ಕೊಡ್ತದೆ, ಸಮುದ್ರದೊಳಗೆ ಅಡಗಿ ಕೂತ್ಕೊಳ್ತದೆ. ಇನ್ನು ಇಂದ್ರನ ಕಣ್ಣಿಗೆ ಬೀಳಬಾರದು ಅಂತ ಅಲ್ಲೇ ಇತ್ತು. ಸಮುದ್ರದೊಳಗೆ ಆಶ್ರಯ ಪಡ್ಕೊಂಡಂಥ ಮೈನಾಕಕ್ಕೆ ಸಮುದ್ರ ರಾಜ ಹೇಳ್ತಾನೆ, ನೋಡು, ನನಗೂ ರಾಮನ ವಂಶಕ್ಕೂ ದೊಡ್ಡ ಒಂದು ಬಾಂಧವ್ಯ ಉಂಟು. ಆ ವಂಶದಿಂದಾಗಿ ನಾನು ಇವತ್ತು ಈ ರೀತಿಯಲ್ಲಿದ್ದೇನೆ, ಚೆನ್ನಾಗಿದ್ದೇನೆ. ಹಾಗಾಗಿ ರಾಮನ ಕಾರ್ಯಕ್ಕಾಗಿ ಹೊರಟ ಹನುಮಂತನಿಗೆ ನಾವು ಒಳ್ಳೆಯ ಗೌರವ ಕೊಡಬೇಕು, ಮರ್ಯಾದೆ ಕೊಡಬೇಕು, ಸಹಾಯ ಮಾಡಬೇಕು. ಮೈನಾಕ, ನೀನು ಈ ನನ್ನ ಸಮುದ್ರದಿಂದ ಒಳಗಿಂದ ಮೇಲೆದ್ದು ಬಂದು ಒಮ್ಮೆ ಅವನಿಗೆ ಆತಿಥ್ಯವನ್ನು ಕೊಟ್ಟುಬಿಡು, ಒಮ್ಮೆ ಅಲ್ಲಿ ವಿಶ್ರಾಂತಿ ಪಡೆದು ಮುಂದೆ ಹೋಗುವಾಗೆ ಮಾಡಬೇಕು ಅಂತ. ಆಗ ಮೈನಾಕ ಆ ಸಮುದ್ರ ರಾಜನ ಮೇಲೆ ಗೌರವದಿಂದ, ಸಮುದ್ರ ತನಗೆ ಆಶ್ರಯ ಕೊಟ್ಟಿದೆ, ಸಮುದ್ರಕ್ಕೆ ರಘುವಿನ ರಾಘವ ಅಂಶ ತುಂಬ ಬೆಂಬಲ ಕೊಟ್ಟಿದೆ, ಇದೆಲ್ಲ ಒಳ್ಳೆತನದಿಂದಾಗಿ ನನಗೂ ಇಂತಹ ಹನುಮಂತ ರಾಮನ ಕೆಲಸ ಮಾಡುವಾಗ ಅವನಿಗೆ ನನಗೂ ಸಹಾಯ ಮಾಡುವಂಥ ಅವಕಾಶ ಅಂತ ಸಮುದ್ರದಿಂದ ಮೇಲೆದ್ದು ಬರ್ತಾನೆ. ಎಲ್ಲ ಒಂದು ಚಿನ್ನದ ವರ್ಣದಿಂದ ಸೂರ್ಯನ ಸಾವಿರ ಸೂರ್ಯನ ಪ್ರಭೆಯಂತಿತ್ತು ಅಂತ ಹೇಳ್ತಾರೆ ಬೆಟ್ಟವನ್ನು. ಅಂತಹ ಬೆಟ್ಟದಲ್ಲಿ ಹಣ್ಣು ಹಂಪಲುಗಳು, ಹೂವು ಪುಷ್ಪರಾಶಿಗಳೆಲ್ಲ ಕಂಗೊಳಿಸ್ತದೆ. ಅದು ಎದುರು ಇದ್ದಕ್ಕಿದ್ದಂತೆ ಎದುರು ಬಂದಂತಹ ಆ ಮೈನಾಕವನ್ನು ಹನುಮಂತ ತನಗೆ ಯಾರೋ ತಡೆಯೊಡ್ತಾ ಇದ್ದಾರೆ ಅಂತ ಮೆಲ್ಲಗೆ ಬೆರಳಲ್ಲಿ ದೂಡಿ ಮುಂದೆ ಹೋಗ್ತಾನೆ. ಅವ ತಿಳ್ಕೊಂಡು ತಡೆಯುವುದು ಅಂತ. ಅಷ್ಟರೊಳಗೇನೆ ಆ ಬೆಟ್ಟದ ಅಡಿಭಾಗದಲ್ಲಿ, ಸಮುದ್ರದ ಅಡಿಭಾಗದಲ್ಲಿರುವ ಪಾತಾಳದಲ್ಲಿ ಅಲ್ಲೋಲ ಕಲ್ಲೋಲ ಆಯಿತು ಅಂತ. ದೇವತೆಗಳೆಲ್ಲ ಒಮ್ಮೆ ಜುಮ್ ಅನ್ನಿಸಿಬಿಟ್ರು ಅಂತ. ಮೈನಾಕ ಮನುಷ್ಯ ರೂಪದಲ್ಲಿ ಪ್ರಕಟಗೊಂಡು ಕೈ ಮುಗಿದು ಹೇಳ್ತಾನೆ, ರಾಮನ ಕಾರ್ಯಕ್ಕೆ ನೀನು ಹೊರಟಿದ್ದೀಯ, ನಿನಗೋಸ್ಕರ ನಮಗೆ ಸಹಾಯ ಮಾಡಬೇಕು ಅಂತಿದ್ದೇವೆ. ಸಮುದ್ರ ರಾಜ ನನ್ನನ್ನು ಪ್ರೇರೇಪಿಸಿದ್ದಾನೆ. ಅವನ ಮತ್ತು ನಮ್ಮ ಪ್ರೀತಿಗಾಗಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕು. ಇಲ್ಲಿ ಒಮ್ಮೆ ವಿಶ್ರಾಂತಿ ಪಡ್ಕೊಂಡು ಇಲ್ಲಿಂದ ಹಣ್ಣು ಹಂಪಲುಗಳನ್ನೆಲ್ಲ ತಗೊಂಡು ನೀನು ನಮ್ಮ ಆತಿಥ್ಯವನ್ನು ತಗೊಂಡು ಮತ್ತೆ ನಿನ್ನ ಕಾರ್ಯವನ್ನು ಮುಂದುವರಿಸುವಂತ. ಆಗ ಹನುಮಂತನಿಗೆ ಅರ್ಥ ಆಯಿತು, ಪ್ರೀತಿಯಿಂದ ಮೈನಾಕ ನನಗೆ ಆತಿಥ್ಯ ಕೊಡ್ತಾ ಉಂಟು ಅಂತ. ಯಾವಾಗಲೂ ಯಾರೇ ಆಗಲಿ, ಅಪರಿಚಿತರೇ ಆಗಲಿ, ಪ್ರೀತಿಯಿಂದ ತಮ್ಮ ಒಂದೊಳ್ಳೆಯ ಭಾವನೆಯನ್ನು ವ್ಯಕ್ತಪಡಿಸಿದಾಗ ಆ ಭಾವನೆಗೆ ಘಾಸಿ ಮಾಡಬಾರ್ದು ಎಂಬುದು ನಮ್ಮ ಧರ್ಮಶಾಸ್ತ್ರ. ಹಾಗಾಗಿ ಇವನು ಇಷ್ಟೊಂದು ಹೇಳ್ತಾ ಇದ್ದಾನೆ, ಇವನಿಗೂ ಬೇಸರ ಆಗಬಾರ್ದು. ಹಾಗೆಂದುಕೊಂಡು ತಾನು ಪ್ರತಿಜ್ಞಾಬದ್ಧನಾಗಿದ್ದೇನೆ, ಎಲ್ಲಿಯೂ ವಿರಮಿಸಲಿಕ್ಕಿಲ್ಲ ಅಂತ. ಲಂಕೆಯಲ್ಲಿ ಹೋಗಿ ಸೀತೆ ಅನ್ವೇಷಣೆ ಕಾರ್ಯ ಬಿಟ್ಟರೆ ಇನ್ನೊಂದಿಲ್ಲ ನಮಗೆ, ಅನ್ನವೂ ಬೇಡ, ಯಾವುದೇ ರೀತಿಯ ಹೊಟ್ಟೆ ತುಂಬಿಸ್ಲಿಕ್ಕಿಲ್ಲ, ವಿಶ್ರಾಂತಿ ಮಾಡಲಿಕ್ಕೂ ಇಲ್ಲ. ಹಾಗಾಗಿ ಬೇಗದಲ್ಲಿ ನಾನು ಹೋಗ್ತೇನೆ, ನನ್ನ ಕಾರ್ಯಕ್ಕೆ ನೀನು ಅಡ್ಡಿಪಡಿಸಬೇಡ, ನಿನ್ನ ಪ್ರೀತಿಗೆ ನನಗೆ ಸಂತೋಷ ಆಗಿದೆ, ಹಾಗಾಗಿ ನಿನ್ನ ಆತಿಥ್ಯ ನನಗೆ ಸಿಕ್ಕಿದೆ ಅಂತ ಅವನನ್ನು ತನ್ನ ಕೈಯಿಂದ ಮೈಯನ್ನು ದಡವಿ ಅವನ ಆತಿಥ್ಯಕ್ಕೆ ಬೆಂಬಲಿಸಿ ಪ್ರೀತಿಯನ್ನು ಪ್ರಕಟಪಡಿಸಿ ಅವನಿಗೂ ಸಮುದ್ರರಾಜನಿಗೂ ಸಂತೋಷಪಡಿಸಿ ತನ್ನ ಸ್ವಾಮಿ ಕಾರ್ಯಕ್ಕೆ ಮುಂದೆ ಹೋಗ್ತಾನೆ. ಇಷ್ಟು ಹೋಗಬೇಕಿದ್ರೆ ಮತ್ತೆ ದೇವತೆಗಳು ಎಲ್ಲರೂ ಜಯಘೋಷ ಮಾಡ್ತಾರೆ. ಎಂತಹ ವಿನಯವಂತಿಗೆ, ಪರಾಕ್ರಮಿ, ಇವರ ಪ್ರೀತಿಯ ಸೌಜನ್ಯಕ್ಕೆ ತೋರಿಸಿದಂತಹ ಆ ಒಂದು ಪ್ರತಿ ಸೌಜನ್ಯತೆ ನೋಡಿ, ಎಂತಹ ಪ್ರತಿಕ್ರಿಯೆ ಹನುಮಂತನದ್ದು. ಹಾಗಾಗಿ ಆ ಹನುಮಂತನ ಬಗ್ಗೆ ಅಭಿಮಾನ ಉಕ್ಕಿ ಹರಿಯಿತು. ಎಷ್ಟು ಮಾತ್ರ ಅಲ್ಲ, ಇನ್ನೂ ಅವನ ಆ ಪ್ರಸಿದ್ಧಿಯನ್ನು, ಪರಾಕ್ರಮವನ್ನು, ಮಹಿಮೆಯನ್ನು ಇನ್ನೂ ಪ್ರಕಟಗೊಳಿಸಬೇಕು ಅಂತ ದೇವತೆಗಳ ಇಚ್ಛೆ. ಅವರು ನೇರ ನಾಗಲೋಕದಲ್ಲಿ ನಾಗಮಾತೆಯಾಗಿರುವಂತಹ ಸುರಸೆಗೆ ಹೇಳ್ತಾರೆ, ನೋಡು, ಹನುಮಂತ ಪರಾಕ್ರಮದೊಂದಿಗೆ ನೋಡಿ ಹೀಗೆಲ್ಲ ಮಾಡಿಕೊಂಡು ಹೋಗ್ತಾ ಇದ್ದಾನೆ. ನೀನು ಸಹ ಪರೀಕ್ಷೆ ಮಾಡಬೇಕು, ಹೋಗಿ ಅವರಿಗೆ ತಡೆ ಒಡ್ಡಬೇಕು. ದೇವತೆಗಳೆಲ್ಲ ಹೇಳೋದು ತಡೆ ಒಡ್ಡಬೇಕು. ಹಾಗೆ ಸುರಸೆ ಹೋಗ್ತಾಳೆ. ಅವಳು ಮೇಲಿಂದ ದೊಡ್ಡ ಘೋರ ರಾಕ್ಷಸಿ ರೂಪದಲ್ಲಿ ಬಂದು, ನಾನು ಸುರಸೆ, ನಿನ್ನನ್ನು ಆಹಾರವಾಗಿ ತಿನ್ನಲಿಕ್ಕೋಸ್ಕರ ನಾನಿಲ್ಲಿ ಆತುರ ಪಡ್ತಾ ಇದ್ದೇನೆ ಅಂತ ತನ್ನ ಬಾಯಿಯಿಂದ ಎಳೆದು ನುಂಗಬೇಕು ಅಂತ ಯೋಚನೆ ಮಾಡಿ ತಡೆದ್ರು. ಹನುಮಂತ ಹೇಳ್ತಾನೆ, ಬೇಡ, ನನ್ನ ರಾಮನ ಕಾರ್ಯ ಇದು, ಅಡ್ಡಿಪಡಿಸಬೇಡ ಅಂತ. ಇದೆಲ್ಲ ಆಗುವುದಿಲ್ಲ, ನಾನು ನಿನ್ನನ್ನು ತಿಂದೇ ತಿಂತೇನೆ, ನಿನ್ನನ್ನು ಮುಗಿಸಿಬಿಡ್ತೇನೆ ನಾನು, ನಿನ್ನ ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ನಿನಗೆ, ಹಾಗಾಗಿ ಹೋಗಲಿಕ್ಕಿಲ್ಲ ಅಂತ ಇಷ್ಟಷ್ಟಾಗಿ ಸಮಾಧಾನದಲ್ಲಿ ಹೇಳ್ತಾನೆ. ಕೇಳುವುದಿಲ್ಲ. ಹಾಗಾದರೆ ಇಲ್ಲಿ ನನಗೆ ಬ್ರಹ್ಮನ ವರ ಉಂಟು, ಯಾರೇ ಆದರೂ ಸರಿ ಇಲ್ಲಿಂದ ಹೋಗಬೇಕಿದ್ರೆ ನಾನು ಅವರನ್ನು ಎಳಕೊಂಡು ಸೆಳಕೊಂಡು ನುಂಗಿಬಿಡು, ನನಗೆ ಆಹಾರ ಆಗಿ ನಾನು ನುಂಗೋದು. ಹಾಗಾಗಿ ನಾನು ನಿನ್ನ ನುಗ್ಗೇ ನುಗ್ತೇನೆ, ನನಗೆ ಆಹಾರ ಆಗಿ ನಾನು ತಗೊಂಡೇ ತಗೊಳ್ತೇನೆ ಅಂತ. ಎಷ್ಟು ಕೇಳುವುದೇ ಇಲ್ಲ ಹನುಮಂತ. ಹಾಗಾದರೆ ಸರಿ, 10 ಯೋಜನ ಇನ್ನೂ ದೊಡ್ಡದಾಗ್ಬಿಡ್ತಾನೆ. ಆಗ ಇವಳು 20 ಯೋಜನೆ ಬೆಳೀತಾಳೆ, ಅವ 30 ಯೋಜನೆ ಬೆಳೀತಾನೆ, ಇವರು 40 50 ಯೋಜನೆ ಅಂತ ಬೆಳೆದ. ಬೆಳೀತಾ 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 ಸುರಸೆ 100 ಯೋಜನೆ ಬೆಳೆದುಬಿಟ್ರು. ನೋಡಿ, ಹಾರುವುದೇ 100 ಯೋಜನೆ, ಈ ಸುರಸೆ 100 ಯೋಜನೆ ದೊಡ್ಡದವಳಾದರು, ದೊಡ್ಡ ಬೆಟ್ಟದ ಹಾಗೆ ಆಯಿತು. ಅವಳ ಬಾಯಿ ತೆರೆದು ಇನ್ನೇನು ನುಂಗುದೇ ಅಲ್ವಾ? ಅದಕ್ಕೆ ಅವಳಿಗೊಂದು ನಿಯಮ, ಯಾರು ಹೋದರೂ ನುಂಗುಲೆ, ಬಾಯಿಯೊಳಗೆ ಹೋಗದೆ ಇಲ್ಲ, ಬಾಯಿಯೊಳಗೆ ಹೋದರೆ ಮತ್ತೆ ಏನಾಗೋದು, ಹೊಟ್ಟೆಯೊಳಗೆ ಹೋಗೋದು. ಹನುಮಂತ ಏನು ಮಾಡ್ದ, ಬುದ್ಧಿವಂತೆ, ಒಳ್ಳೆಯ ಬುದ್ಧಿ ಉಂಟು ನೋಡಿ ಅವನಿಗೆ, ಅವನಿಗೆ ಸಾಮರ್ಥ್ಯ ಉಂಟು. ಅವೇನು ಮಾಡಿದ, ಅವ ಅಣುವಿನ ಗಾತ್ರಕ್ಕೆ ಬಂದ, ಸಣ್ಣದಾದ ಚಿಕ್ಕ ಗಾತ್ರಕ್ಕೆ ಬಂದ. ಸುರಸೆಯ ಬಾಯಿಯ ಒಳಗೆ ಹೋಗಿ ಬಾಯಿಯೊಳಗೆ ಸುತ್ತಾಡಿ ನೇರ ಹೊರಗೆ ಬಂದ್ಬಿಟ್ಟ. ಸುರಸೆ ಬಾಯಿ ಮುಚ್ಚಿದ್ರೊಳಗೆ ಹನುಮಂತ ಒಳಗೆ ಹೋಗಿ ಬಂದದೇ ಗೊತ್ತಾಗಿಲ್ಲ. ಹೊರಗೆ ಬಂದು ಹೇಳ್ತಾರೆ, ನೋಡು ನಿನ್ನ ನಿಯಮ ಬಾಯಿಯೊಳಗೆ ಪ್ರವೇಶ ಮಾಡಬೇಕು, ನಾನು ಬಾಯಿಯೊಳಗೆ ಪ್ರವೇಶ ಮಾಡ್ತೇನೆ, ನಿನಗೆ ಬ್ರಹ್ಮ ಕೊಟ್ಟ ಮಾತಿನಂಥದ್ದೆಲ್ಲ ನಡೀತದೆ, ಹಾಗಾಗಿ ನಾನಿನ್ನೂ ಹೊರಡ್ತೇನೆ. ಮೊದಲು ಹೇಳಿದ್ದು, ಅಕಸ್ಮಾತ್ ನಿನಗೆ ಆಹಾರ ಆಗಬೇಕಾ, ನಾನು ಸೀತೆಯನ್ನು ಹುಡುಕಿ ರಾಮನಿಗೆ ವರದಿ ಕೊಟ್ಟು ನಾನು ಬರ್ತೇನೆ, ನಿನಗೆ ಆಹಾರ ಕೊಡ್ತೇನೆ, ನಿನ್ನ ಬಾಯಿಯೊಳಗೆ ಹೋಗ್ತೇನೆ, ನೀನು ನಡ್ಕೊಳ್ಳುವಂಥ ರೀತಿಗೆ ನಾನು ಬದ್ಧನಾಗಿರ್ತೇನೆ. ಬಿಡದಿಲ್ವ ಅಲ್ಲ. ಕೊನೆಗೂ ಸಣ್ಣ ಗಾತ್ರಕ್ಕೆ ಬಂದು ಹೆಬ್ಬೆರಳಿನ ಗಾತ್ರಕ್ಕೆ ಬಂದ ಅಂತ ಬಂದು ಒಳಗೆ ಹೋಗಿ ಅದರೊಳಗೆ ಹಾಗೆ ಕುಳಿದ, ಹೊರಗೆ ಬಂದ. ಆಕೆ ಹೇಗೆ ಸಂತೋಷ ಆಯಿತು, ಎಂತಹ ಬುದ್ಧಿವಂತ, ಎಂತಹ ಸಾಮರ್ಥ್ಯ ನೋಡಿ. ಇದರಿಂದ ಅವಳಿಗೆ ಆಶೀರ್ವಾದ ಕೊಡ್ತಾರೆ, ವಾ ಹೋಗು, ನಿನ್ನ ಕಾರ್ಯ ಯಶಸ್ಸಾಗಲಿ ಅಂತ ಕಳಿಸಿಕೊಡ್ತಾರೆ. ನನಗೆ ದೇವತೆಗಳು ಈ ರೀತಿ ಪರೀಕ್ಷೆ ಮಾಡಲಿಕ್ಕೆ ಹೇಳಿದರು, ಹಾಗಾಗಿ ಬಂದಿದ್ದೇನೆ ಅಷ್ಟೇ ಅಂತ ಸತ್ಯ ಹೇಳ್ತಾಳೆ. ಅಲ್ಲಿಂದ ಮತ್ತೆ ಮುಂದೆ ಹೋಗ್ತಾನೆ. ಮುಂದೆ ಹೋಗಬೇಕಾದ್ರೆ ಸಿಂಹಿಕೆ ಒಬ್ಬಳು ಬರ್ತಾಳೆ. ಮೇಲಿಂದ ಹಾರ್ತಾ ಇರಬೇಕಿದ್ರೆ ಎಂಥದೋ ತನ್ನ ಎಳೆಯುವಂತ ಆಗ್ತದೆ ಹನುಮಂತನಿಗೆ. ಇದೇನು ಅಂತ ನೋಡ್ತಾನೆ. ಕೆಳಗೆ ಕೆಳಗೆ ನೋಡ್ತಾನೆ. ನೋಡಬೇಕಿದ್ರೆ ಯಾವಳೊಬ್ಬಳು ರಾಕ್ಷಸಿ ಆ ನೆರಳನ್ನು ಹಿಡಿದು ಎಳೆಯುವ ಶಕ್ತಿ ಅವಳಿಗುಂಟು. ಅವಳಿಗೂ ಹಾಗೆ ಬ್ರಹ್ಮಬಲವೇ, ಎಲ್ಲರಿಗೂ ಬ್ರಹ್ಮ ಸುಲಭದಲ್ಲಿ ವರ ಕೊಡ್ತಾನೆ. ಹಾಗಾಗಿ ಬ್ರಹ್ಮ ಪಡ್ಕೊಂಡು ನೆರಳನ್ನು, ಅವರ ನೆರಳನ್ನು ಎಳೆದು ಸಾಕು, ಯಾರು ಓಡ್ತಾರೆ, ಯಾರು ಮೇಲಿಂದ ಹೋಗ್ತಾರೆ, ಅವರು ಅವರ ಕೈಗೆ ಸಿಗ್ತದೆ. ಹನುಮಂತನ ಎಳೆಯಲಿಕ್ಕೆ ಶುರು ಮಾಡಿತು. ಎಳೆಯಲಿಕ್ಕೆ ಶುರು ಮಾಡಿದಾಗ ದೊಡ್ಡ ಗಾತ್ರದ ಸಿಂಹಿಕೆ ಅಂದರೆ ನವಗ್ರಹರಲ್ಲಿ ರಾಹು ಅಂತ ಉಂಟಲ್ಲ, ರಾಹುವಿನ ತಾಯಿ ರಾಕ್ಷಸಿ ಆಕೆ. ಆಕೆ ಈ ರೀತಿ ಮಾಡುವಾಗ ಹನುಮಂತ ರಾಮನ ಕಾರ್ಯ ನೆನಪಿಸಿಕೊಂಡು, ರಾಕ್ಷಸರಿಗೆ ಅದೆಲ್ಲ ನಡೆಯುತ್ತಿಲ್ಲ, ಆಕೆ ನುಂಗುವುದು ಅಂತಲೇ ತಿನ್ನುವುದು, ನನಗೆ ಆಹಾರ ಇವತ್ತು ದೊಡ್ಡ ಆಹಾರ ನನಗೆ ಸಿಕ್ತು ಅಂತ ಸಂತೋಷದಲ್ಲಿದ್ದೇನೆ ಅಂತ ಹೇಳ್ತಾನೆ. ಆಗ ಹನುಮಂತ ಉಪಾಯ ಮಾಡ್ತಾನೆ, ಈಕೆಯ ಕ್ರೂರತೆಯ ಮುಂದೆ ನನ್ನ ಒಳ್ಳೆತನ ನಡೆಯದೇ ಇಲ್ಲ ಅಂತ ಗೊತ್ತಾಯಿತು, ನನ್ನ ಕೆಲಸ ಗಡ್ಡಿಯೂ ಆಗಬಾರ್ದು. ಏನು ಮಾಡಿದ, ಅಲ್ಲಿಯೂ ಸಣ್ಣ ಗಾತ್ರಕ್ಕೆ ಬಂದ, ಸಣ್ಣದಾಗಿ ಬಂದ. ಆಕೆಯ ಬಾಯೊಳಗೆ ಮಾತ್ರ ಅಲ್ಲ, ಹೊಟ್ಟೆಯೊಳಗೆ ಹೋಗಿ ಎದೆಯನ್ನೇ ಎಲ್ಲ ಒಳಗಿನ ನರನಾಡಿಗಳನ್ನೆಲ್ಲ ಛಿದ್ರ ಛಿದ್ರ ಮಾಡಿ ಎದೆ ನೋಡದೆ ಹೊರಗೆ ಬರ್ತಾಳೆ. ಆಕೆ ಸತ್ತು ಬೀಳ್ತಾಳೆ, ಸತ್ತು ಬೀಳ್ತಾಳೆ. ಹನುಮಂತ ಅಲ್ಲಿಂದ ಮತ್ತೆ ತನ್ನ ಸ್ವಾಮಿ ಕಾರ್ಯಕ್ಕೆ ಮುಂದೆ ಹೊರಡ್ತಾನೆ. ಇನ್ನೇನು ಲಂಕೆಗೆ ಬಂದು ಸೇರ್ತಾನೆ. ಲಂಕೆಗೆ ಬಂದು ಇಳಿಯುವಾಗ ಈ ಬೃಹತ್ ಗಾತ್ರದಲ್ಲಿ ಇಳಿದರೆ ಎಲ್ಲ ಒಮ್ಮೆ ಭೂಮಿ ಅದುರಬಹುದು, ಮಾತ್ರವಲ್ಲ ರಾಕ್ಷಸರೆಲ್ಲ ನನ್ನನ್ನು ಗುರುತಿಸ್ತಾರೆ, ಇದೊಂದು ವಿಚಿತ್ರವಾಗಿ ಹೊಸತೊಂದು ಪ್ರವೇಶ ಆದ್ದು ಅಂತ ಮತ್ತು ನನ್ನ ಕಾರ್ಯಕ್ಕೆ ಅಡ್ಡಿಪಡಿಸ್ತಾರೆ. ಹಾಗಾಗಿ ನಾನೀಗ ತಂತ್ರಬಲದಿಂದ ಹೋಗಬೇಕು ವಿನಃ ಶರೀರದ ಸಾಮರ್ಥ್ಯ ಬಲದಿಂದ ಹೋಗಬಾರ್ದು. ಹಾಗಾಗಿ ನಾನು ಗಾತ್ರದಲ್ಲಿ ಸಣ್ಣದಾಗ್ತೇನೆ ಅಂತ ಸಣ್ಣವನಾಗಿ ಅಲ್ಲಿ ಹೋಗಿ ಇಳಿತಾನೆ. ಆ ಇಳಿಯುವ ಅಷ್ಟರಲ್ಲೇ ಸಮುದ್ರವೇ ಮಿಚ್ಚಿ ಬಿಡ್ತದೆ, ಒಮ್ಮೆ ಇಡೀ ರಾಕ್ಷಸ ಬಲವೇ ಅಲುಗಾಡಿ ಬಿಡ್ತದೆ ಅಂತ ಹೇಳ್ತಾರೆ. ಅಷ್ಟಕ್ಕೂ ಅಷ್ಟು ಸಣ್ಣ ಗಾತ್ರದಲ್ಲಿ ಇಳಿಯುವಾಗಲೇ ಹಾಗೆ ಆಗಿದೆ. ಅಕಸ್ಮಾತ್ ದೊಡ್ಡ ಗಾತ್ರದಲ್ಲಿ ಇಳಿತಿದ್ರೆ ಬಹುಶಃ ಲಂಕೆ ನೀರಿನೊಳಗೆ ಮುಳುಗಿ ಹೋಗ್ತಿತ್ತು ಅಂತ. ಅಷ್ಟು ಹನುಮಂತನ ಪರಾಕ್ರಮ. ಹಾಗೆ ಬುದ್ಧಿ ಬಲ, ಯಶೋಧೈರ್ಯ, ನಿರ್ಭಯತ್ವ, ಅರೋಗತ, ಇದೆಲ್ಲ ಹನುಮಂತನ ಹೊಗಳಿಕೆಯ ಪದಗಳು. ಇದೆಲ್ಲ ಹನುಮಂತನ ಉಪಾಸನೆಯಿಂದ ನಮಗೆ ಸಿದ್ಧಿಸ್ತದೆ. ಹಾಗಾಗಿ ಯಾರು ಹನುಮಂತನ ಆದರ್ಶವನ್ನು ಬದುಕಿನಲ್ಲಿ ಅಳವಡಿಸ್ಕೊಳ್ತಾರೋ, ಹನುಮನ ಹಾಗೆ ಸ್ವಾಮಿ ಭಕ್ತಿಯನ್ನು ಮಾಡ್ತಾರೋ, ಹನುಮಂತನ ಭಕ್ತಿ ಹಾಗೆ. ರಾಮನನ್ನು ಹೊರತುಪಡಿಸಿ ಏನೂ ಇಲ್ಲ, ಊಟ ಇಲ್ಲ ನಮಗೆಲ್ಲ. ಹಿಂದೆಲ್ಲ ನಾವು ಸಣ್ಣವರಿರುವಾಗ ರಾಮ ರಾಮ ಹೇಳಿಲ್ಲ ಅಂದರೆ ಊಟ ಇರಲಿಲ್ಲ. ಇವತ್ತು ನಿಮಗೆ ಅಂಥದ್ದೇನಿಲ್ಲ. ನನಗೆ ತುಂಬ ಖುಷಿ. ಇವತ್ತು ಸಣ್ಣ ಮಕ್ಕಳ ಭಜನೆ ತುಂಬ ಚೆನ್ನಾಗಿ ಮಾಡಿದ್ದೀರಿ. ನಿಮ್ಮ ಭಜನೆ ಖುಷಿ ಆಯಿತು.